ನೋಡ್ವಾ, ನಂದೊಂದು ಕ್ವಾನಿ ಉಳ್ದೈತೆ ನೋಡ್ಬಿಡು.
ಅಯ್ಯ ನಿಂದ ಅಟ್ಟೆ ಯಾಕಕ್ಕ, ನಂದೊಂದ್ ಐತಿ, ನಂದು ನೋಡಾರ್ತೀನಿ. ಗೊತ್ತಾಗ್ಲಿ ಯಾರ್ ತಗೊಂಡಾರ ಅನ್ನೋದು. ಯಾರ್ ತಗೊಂಡು ಎಲ್ ಮುಚ್ಚಿಟ್ಟಾರ ಏನ್ ಸುದ್ದಿ ಒಂದು ತಿಳಿಯಲಾಗೈತಿ. ಗೊತ್ತ ಹೆಂಗಾಗ್ಬೇಕು? ಇನ್ನೊಂದ್ ಸರ್ತಿ ಎರಡೆರಡ್ ಸರ್ತಿ ಚೆಕ್ ಮಾಡಿ ನೀನು.
ಯಾಕವ್ವ ನಿನಗ್ ಬ್ಯಾಸ್ರ ಐತನ? ಆ ಮುಖ ಸಾಣ್ ಮಾಡಿದ್ದಿನ ಕ್ವಾನಿ ಒಳಗ್ ಬರೋಕಿನ ಮುಂಚೆ? ಹಾ, ಹಂಗೇನಿಲ್ವಾ, ಹಂಗೇನಿಲ್ಲ. ನನಗ್ ಮನಸ್ನಾಗೇನೋ ಒಂದ್ ತಾಸಡಿ ಸೀರೆಗಿ ಎಲ್ಲಾರ್ ಕೊನೆ ಚೆಕ್ ಮಾಡೋದಾಯ್ತಲ್ಲ ಆತ ನನಗಷ್ಟ, ಮತ್ತೇನಿಲ್ವಾ ಬ್ಯಾಸ್ರೇನ್ ನನ್ಗೇನಿಲ್ಲ.
ಅಯ್ಯ ಅಕ್ಕ, ನೀ ಯಾಕ ಬ್ಯಾಸರ ಮಾಡ್ಕೋತಿ? ಆ ಇನ್ನ ಮನಸ್ನ್ಯಾಗ ಏನಿರ್ತೈತಿ ತಲ್ಯಾಗ, ಮತ್ ಎಲ್ ಹೋಯ್ತು ಎಲ್ ಹೋಯ್ತು ಅನ್ನೋದ್ರಕಿನ ಹುಡ್ಕ್ಯಾಡಿದ್ರ ಹೋಗ್ಬಿಡ್ತೈತ್ವ. ಇನ್ನ ಎಲ್ಲಿ ಇಲ್ ಬಿಡು ಕಾಸೆ ಇಲ್ಲ ಅಂದ್ರ ಸಮಾಧಾನ ಆಕೇತ್ ಮನ್ಸಿಗೆ. ಹುಡುಕ್ಲೇ ಇಲ್ಲ ಅಂದ್ರ ಅದ್ ಎಲ್ ಹೋಗೈತಿ ಎಲ್ ಹೋಗೈತಿ ಅಂತಂದು ನಮ್ಮ ಮನಸ್ನ್ಯಾಗ ಹೋದ್ ಕುಂದ್ರುದೇ, ಆಕಿನ ಮನಸ್ನ್ಯಾಗಾದ್ರೂ ಕುಂದ್ರುದೇ ಅದು ಗೊತ್ತಾಕೇತಿಲ್ಲ. ಈಗ ಹುಡ್ಕ್ಯಾಡಿವ ಎಲ್ಲಿ ಸಿಕ್ಕಿಲ್ಲ, ಈಗ ನಂದೊಂದು ಉಳ್ದೈತಿ. ಆಯ್ತ್ ನಂದು ಹುಡ್ಕ್ಯಾಡ್ಲಿ, ಅದ್ರಾಗ ಏನೈತಿ ತಪ್ಪ? ಅದ್ರಾಗ ಯಾಕೆ ನೀ ಬ್ಯಾಸರ ಮಾಡ್ಕೊಂಡಿ? ನೀ ಹೋಗುವ, ನೀ ಹೋಗ್ ಹುಡುಕ್ ಹೋಗು.
ಈ ಒಂದ್ ಸೀರೆಗಿ ಎಲ್ಲಾರ್ ಕ್ವಾನಿ ಹುಡ್ಕುದು ಸರಿ ಅನ್ಸುದಿಲ್ರಿ. ಅದು ಎಲ್ ಹೊಕ್ಕೈತಿ ಸೀರಿ? ಎಲ್ಲಾರ್ ಕಡೆನೂ ಇರ್ತಾವ. ಯಾರ್ ಸೀರೆಗೆ ಆಸೆ ಪಡ್ತಾರ?
ಯಾರಿಗ್ ಗೊತ್ತವ, ಯಾರಿಗ್ ಗೊತ್ತ? ಸೀರೆ ಆಸೆ ಪಡೋರು ಇದ್ರು ಇರ್ಬೋದಲ್ಲ ಈ ಮನ್ಯಾಗ. ತವ್ರ ಮನ್ಯಾಗ ಏನು ಕಾಣ್ಲಾರ್ದವ್ರು ಇಲ್ಲಿ ಬಂದ್ ಹವಾ ಇರ್ಬೋದು ಸೀರೆ ನೋಡಿ.
ತವ್ರ ಮನ್ಯಾಗ ಎದಕ್ಕ ಕಾಣೋದಿಲ್ರಿ? ಎಲ್ಲಾ ಕಂಡ ಬಂದಿರ್ತಾರ. ಗಂಡನ್ ಮನಿಗ್ ಬಂದಿಂದ ಅದೊಂದ್ ಮಾತ್ ಅಂತಾರ ನೋಡ್, ಇಕ್ರ ಮನ್ಯಾಗ ಏನೈತಿ, ಈಕೇನ್ ಕಂಡಾಳ ಮಾಡ್ಯಾಳ ಅಂತ. ಇರೋರ್ ಇರ್ಬೋದು ಎಲ್ಲಾರು ಒಬ್ರು. ಹ್ಮ್ ಕಾಣ್ಬಾರ್ದು ಕಾಣು, ಏಳು ನೀರ್ ಹೊಳಿ ಕುಡ್ದಂಗ ಇರ್ತೈತಿ ಇರ್ಬೋದು. ಆದ್ರೆ ಎಲ್ಲಾರು ಹಂಗೆ ಇರ್ತಾರತ್ತ ಏನ್? ಆಸೆ ಮಾಡ್ಲಾರ್ದವ್ರು ರಗಡ್ ಬಂದಿರ್ತಾರ ಜಗತ್ನ್ಯಾಗ. ಹ್ಮ್ ಮತ್ತೆ ಅದನ್ ಬಿಟ್ಟು ನೀವ್ ಆಸೆದ ಗಿಡಿ ಹಿಂಗ ಅನ್ನೋದು ಸರಿ ಅಲ್ರಿ ಸಣ್ಣತ್ತೀರ.
ಅಯ್ಯ ರಗಡ್ ಮಂದಿ ಇರ್ತಾರ ತಗೋರ್ವ, ಇಬ್ರು ಒಬ್ರು ಎಲ್ಲಾರು ಇರ್ಲಕ್ಕಿಲ್ಲ. ಆಸೆ ಮಾಡ್ಲಾರ್ದವ್ರು ಇರ್ತಾರ, ನಾ ಯಾಕ ಇಲ್ಲ ಅಂತ ಹೇಳಿ ಆಸೆ ಮಾಡೋರು ಇರ್ಬೋದಲ್ಲ. ಅದ್ರಾಗ ಕೆಲವು ಆ ಗುಂಪ್ನ್ಯಾಗ ಒಬ್ಬೊಬ್ರು ಬರ್ತಾರೆ. ಅದಕ್ಕಂದಿ ನಾನು ಏನು ತವ್ರ ಮನ್ಯಾಗ ಕಾಣ್ಲಾರ್ದು ಇಲ್ಲಿ ಸಿಗ್ಬೇ ಸಿಕ್ಕೈತೆ ಅನ್ನೋಟ್ಲೆ ತೊಂದ್ರು ತಗೊಂಡಿರ್ಬೋದು. ಮತ್ತೆ ಅದ್ರಾಗ ಏನೈತಿ ನೋಡಲ್ಲ, ಅಲ್ಲೆಲ್ಲ ಏನು ಇರುದಿಲ್ಲ. ಇಲ್ಲಿ ಬಂದು ನಾ ಹಂಗಿದ್ದೆ ಹಿಂಗ ಸುಳ್ಳು ಹೇಳಿದ್ರು ಹೇಳ್ಬೋದು. ಇಲ್ಲಿ ಸುಳ್ಳು ಹೇಳೋದ್ರಿಂದ ಯಾರು ಏನು ಬರ್ಲಾರ್ದ ಇರ್ಬೋದ್ರಿ. ಹೌದ್ ಬಿಡ್ರಿ, ಸೀರಿ ಕಾಣ್ಲಾರ್ದ ಕಂಡು ಇದು ಆಗೈತ್ ಕಾಣ್ತೈತಿ, ಅದಕ್ಕ ತಗೊಂಡಿರ್ಬೇಕು. ತಗೊಂಡ್ ಅವ್ರ ಮೈ ಮೇಲೆ ಬರ್ತೈತಿ, ನಮಗ್ ಯಾಕೆ ಹತ್ಬೇಕು? ಆದ್ರ ತವ್ರ ಮನ್ಯಾಗ ಏನು ಕಂಡಿಲ್ಲ, ತವ್ರ ಮನ್ಯಾಗ ಏನು ಕಂಡಿಲ್ಲ ಅಂತಂದ್ರಲ್ಲ, ಏನು ಕಾಣ್ಲಿಕ್ಕಂದ್ರ ಇಲ್ಲಿಕಿನ ಸ್ವತಂತ್ರ ಇರ್ತೈತಲ್ಲ ನಮಗ್. ಆ ಇಲ್ಲಿ ಅಲ್ಲಿನ ಎಂಟ್ ಒಂಬತ್ತರ ತನ ಆರಾಮ್ ಮಕ್ಕೋಬಹುದು ತವ್ರ ಮನ್ಯಾಗ. ನಮ್ಗ್ ಯಾರ್ ಹೇಳೋರೇ ಇಲ್ಲ ಕೇಳೋರೇ ಇಲ್ಲ. ನಮಗ್ ತಾಯಿ ಮಾಡಿಸ್ ಮಾಡಿ ಮಾಡಿ ಕುಂದ್ರಿಸಿ ಹಾಕ್ತಿರ್ತಾಳ. ಇಲ್ಲೇನೈತಿ, ಏನ್ರ ಯಾರ ಅಂದಾರ ತಂದ ಇದು ಕೇಳೋದು, ಆರೆ ಕೇಳೋದು, ಮತ್ತೆ ಎದ್ದು ಅಡ್ಗಿ ಮಾಡುದು, ಮತ್ತೆ ಎಲ್ಲಾರ್ಗಿ ಕೊಡೋದು. ಇಲ್ಲಿಕಿನ ಈ ಅಲ್ಲಿಕಿನ ಇಲ್ಲಿ ಸ್ವತಂತ್ರ ಸಿಗ್ತೈತ್ ಮಾಡಿರನ. ಮತ್ತ ಅದ ಅತ್ತಿಗಳು ನೀವ್ ಅಂತೀರ್ ಮ್ಯಾಲ ಇಲ್ಲೇನ್ ಕಡಿಮೆ ಐತಿ, ಇಲ್ಲೇನ್ ಕಡಿಮೆ ಐತತ್. ಕಡಿಮೆ ಇದ್ದಲ್ಲೇ ತವ್ರ ಮನಿಗ್ ಓಡ ಓಡಕ್ಕಾರ ಎಲ್ಲಾರು ಹೆಣ್ಮಕ್ಳು. ಇಲ್ಲಿ ಬಂದಂಗ ಸ್ವತಃ ಅಲ್ಲಿ ಬಂದಂಗ ಸ್ವತಃ ಇಲ್ಲಿ ಗಂಡನ ಮನ್ಯಾಗ ಬರೋದಿಲ್ಲ ತಂದೆ ಎಲ್ಲಾರು ಹೋಗ್ತಿರ್ತಾರ. ಅದನ್ ಗೊತ್ತಿಲ್ಲ ರೀ, ಅದೊಂದ್ ಅಂತಾರ ಎಲ್ಲಾರು. ಈಗೇನ್ರಿ ನೀವು ನನ್ನ ಮೇಲೆ ಬರಾಕತ್ತೀರನ? ಹಾ, ನಾ ಸೀರೆ ತಗೊಂಡಿನತ್ತ. ಅಯ್ಯ ನಾ ಯಾಕೆ ನಿನ್ ಮ್ಯಾಲ ಬರ್ಲಿವಾ? ಕುಂಬಳಕಾಯಿ ಕಳ್ಳಂದ್ರ ನೀ ಯಾಕೆ ಹೆಗಲ್ ಮುಟ್ಕೊಂಡ್ ನೋಡ್ದಂಗ್ ಮಾಡಾಕತ್ತಿ? ಹಾ, ನಾ ಯಾ ಎಲ್ಲಾರ್ ಪಾನಿ ಹುಡ್ಕತೇವ ಹುಡುಕ ತಂದಿನಿ.
ನೋಡ್ ತನುಜ, ಅವರು ಹುಡ್ಕ್ಯಾಡಕತ್ತಾರ, ಹುಡುಕ್ಲಿ, ನೀನು ಸುಮ್ ಕುಂದರ್. ಇನ್ನೊಂದ್ ಸರ್ತಿ ಬೇಕಾದ್ರ ನಮ್ ಕೊನೆ ಇಬ್ಬರದು ಹುಡ್ಕ್ಯಾಡ್ರಿ. ಹಾ, ನಮ್ ಮೇಲೆ ಅನುಮಾನ ಇದ್ದಂಗ ಐತಿ, ಹುಡ್ಕ್ಯಾಡ್ರಿ, ಇಬ್ರು ಹುಡ್ಕ್ಯಾಡ್ರಿ.
ಹ್ಮ್ ಹುಡ್ಕ್ಯಾಡ್ರಿ, ಇನ್ನ ಎರಡೆರಡ್ ಸರ್ತಿ ಹುಡ್ಕ್ಯಾಡ್ರಿ. ನಾ ತಗೊಂಡಿದ್ರೆ ನನ್ ಮ್ಯಾಲ್ ಬರುದಿಲ್ಲ, ನಾ ಅಂಜಕ್ ಹೋಗುದಿಲ್ಲ. ನಾ ತಗೊಂಡಿದ್ರೆ ನನ್ ಮ್ಯಾಲ್ ಬರೋಲ್ಯಾಕ.
ಎದಕ್ಕ ಸಣ್ಣ ವಿಷಯ ಹೋಗಿ ದೊಡ್ಡದ್ ಮಾಡಾಕತ್ತಿರುವ, ಕಡ್ಡಿ ಹೋಗಿ ಗುಡ್ಡ ಮಾಡಾಕತ್ತಿರ ನೋಡಿ.
ಅಯ್ಯ ಅಕ್ಕ, ನಿನ್ ಗೊತ್ತಾಗುದಿಲ್ಲ, ಸುಮ್ ಕುಂದ್ರು. ಇದನ್ನ ಇಲ್ಲಿಗೆ ಬಿಡಬಾರ್ದು, ಗೊತ್ತಾಗಬೇಕಿಲ್ಲ. ನೀ ಏನ್ ನೋಡ್ಕೊತ್ ನಿತ್ಯ ಆರ್ತಿ, ಹೋಗ್ ಹುಡುಕ್ ಹೋಗು. ಮತ್ತ ಅಯ್ಯ ನಮ್ದು ಅಟ್ಟೆ ಹುಡುಕಿಡುದು ಹುಡ್ಕ್ಯಾಡಿದ್ರು, ಉಳ್ದಾಗಿ ನೋಡ್ ಹುಡ್ಕ್ಯಾಡ್ಲಿಲ್ಲ ತನ್ನ ಮಾತ್ ಯಾಕೆ ನಿನಗ ಮತ್ತ?
ಹ್ಮ್ ಹ್ಮ್ ಹುಡ್ಕ್ಯಾಡ್ತೀನಿ. ಇದಿಲ್ಲ. ಹ್ಮ್ ಹ್ಮ್ ಎಲ್ಲ ಹುಡ್ಕ್ಯಾಡ. ಈ ಹಾಳಿ ಸಂದಾಗ ಏನ್ ಐತ? ಇಲ್ಲ. ಹ್ಮ್ ಹ್ಮ್ ಅವನ್ ಕೊನೆಗೂ ಇಲ್ಲ. ಮತ್ತೆ ಎಲ್ಲರ ಹೋಯ್ತಂತಿನ ಸೀರೆ.
ಅಯ್ಯ ನಾನೇ ಹುಡ್ಕ್ಯಾಡಿ ನಿನ್ ಬಣ್ಣಕ್ಕ ಒಪ್ತೈತ ಹುಡ್ಕ್ಯಾಡಿ ತೊಗೊಂಬಂದಿದ್ನವ ರೇಷ್ಮೆ ಸೀರೆದು. ಹಾ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೇವೆ ಎಲ್ಲಾರ್ಗಿ. ನಿಂದಕ್ಕ ಇನ್ನ ಒಂದ್ ಐದ್ನೂರ್ ರೂಪಾಯಿ ಹೆಚ್ಚೆ ಹೋಗಿತ್ ತಂಗಿ. ಹಾ ಅಲ್ಲ ಹಾಕೊಂಡಿದ್ದಲ್ಲ, ಏನು ಮಾಡಿದ್ದಲ್ಲ, ಇಟ್ಟಿಟ್ಟಿದ್ದಲ್ಲ ಹೆಂಗ್ ಮಾಯ ಆಕಿತ್ತದು? ಹಾ ನಾನು ಇನ್ನೊಂದ್ ಸರ್ತಿ ನೀ ಎಲ್ಲಾರ ಪಾನಿ ಚೆಕ್ ಮಾಡ್ಬೇಕತ್ ನಂದ ನೋಡು. ಹ್ಮ್ ಮಾಡ್ರಿ, ಇನ್ನೊಂದ್ ಸರ್ತಿ ಎಲ್ಲಾರ ಪಾನಿನೂ ಚೆಕ್ ಮಾಡ್ಬಿಡ್ರಿ. ಹಂಗೆ ಅತ್ತಿ ಸಣ್ಣ ಅತ್ತಿಯರ್ದು ಬಿಟ್ಟಿರಲ್ರಿ, ಅವ್ರದ್ದು ಮಾಡ್ರಿ. ನಮಗ ಆಸೆ ಬಾಳ ಐತಿ ಆಸೆ ಬಾಳ ಐತಿ ತನ್ನಕತ್ತಾರಲ್ಲ, ನಮ್ದು ಎರಡ್ ಸತಿ ಯಾಕೆ ಮೂರ್ ಮೂರ್ ಸರ್ತಿ ಮಾಡ್ರಿ, ಬೇಕಾದಂಗ್ ಮಾಡ್ರಿ. ಒಟ್ಟು ಅರ್ಬಿ ತೆಗೆದು ಎಲ್ಲಾ ಸಾಮಾನ್ ತೆಗೆದು ಹೊರಗೆ ಹಾಕ್ರಿ ನೀವು, ನಾ ಬೇಡ ಅನ್ನೋದಿಲ್ಲ. ಯಾಕಂದ್ರೆ ನಾವು ತಗೊಂಡಿಲ್ಲ, ಅದ್ರ ಮ್ಯಾಲ ಆಸೆ ಇಲ್ಲ, ನಮಗ ಅಂಜಿಕಿಲ್ಲ, ನಮ್ಗೆ ಯಾಕೆ ಬರ್ಬೇಕು ಅಂಜಿಕೆ? ಅಯ್ಯ ನನಗೇನ್ ಅಂಜಿಕೆನ ನನ್ ಕೋಣೆ ಹುಡ್ಕ್ಯಾಡಕ್? ಹಾ ಬಾರ್ ಬಾರತಿ ಹುಡ್ಕ್ಯಾಡ ಬಾ, ನನಗೇನ್ ಅಂಜಿಕಿಲ್ಲ. ನಾರೇ ಅದಕ್ಕಂತ ಕೊಲಿ, ನಾ ತಗೊಂಡ್ರೆ ನನ್ ಮ್ಯಾಲ ಬಂದಿತ್ತು, ನಾನೇ ಕೊಡಿಸಿ ನಾನೇ ನಾನೇ ಯಾಕೆ ತಗೊಳಕ್ ಹೋಲಿ?
ಇಟ್ಟು ಜಗಳ ಮಾಡ್ಕೋತ ಬದ್ಲಿ ಬಡ ಬಡ ಹುಡುಕ್ ಬರ್ರಿ.
ನೋಡ್ ಭಾರತಿ, ಏನು ಎಲ್ಲಿ ಏನು ಎತ್ತ ಒಂದ್ ಒಂದ್ ಜಾಗ ಬಿಡ್ಬೇಡ, ಎಲ್ಲಾ ಹುಡ್ಕ್ಯಾಡಿ ತೆಗೆದ್ ಬಿಡು ನೀ. ಹಾ ನಾ ಒಂದ್ ಹೇಳ್ತೀನಿ, ನಾ ಸೀರೆ ನಿನಗ್ ಕೊಡಿಸಿ ನಾನೇ ಅಂತೂ ತಗೊಳಕ್ ಹೋಗೋದಿಲ್ಲ. ಆದ್ರೂ ನಾಮಕವಸ್ಥೆ ಎಲ್ಲಾರ ಕ್ವಾನಿ ಚೆಕ್ ಮಾಡ್ದಂಗ ನೀನ್ ನನ್ ಕ್ವಾನಿನೂ ಚೆಕ್ ಮಾಡು. ಮತ್ತ ಅದೊಂದ್ ತಲೆಯಾಗ ಯಾಕ ನಿಮ್ಮ ಮೊಯ್ನಿಯರ್ಗಿ ಇಬ್ರಿಗೆ ಬಾಳ ಹೊಟ್ಟುರಿ ಯವ್ವ ಅವ್ರಿಗೆ. ಹಾ ಬೇಕತ್ಲೆ ನಮ್ಮದೇ ಬೇಕತ್ಲೆ ಚೆಕ್ ಮಾಡ್ಯಾರ, ಉಳ್ದಾಗಿನವ್ರು ಚೆಕ್ ಮಾಡಿಲ್ಲ ಮನಸ್ನಾಗ ಇಟ್ಕೊಂಡು ಮತ್ತ ಅದನ್ನ ಮುಂದೆ ದ್ವೇಷ ಸಾಸ್ತಾರ ಅವ್ರು.
ನೋಡ್ರಿ ಅತ್ತಿರಿ, ತಗೊಂಡವ್ರ ಮೈ ಮ್ಯಾಲ್ ಬರ್ತೈತದ. ಯಾಕ ಅದನ್ನ ನಮ್ಮ ಮ್ಯಾಲ ನಿಮ್ ಮ್ಯಾಲ ನಮಗೇನಿಲ್ಲ ಸಿಟ್ಟಿಲ್ಲ, ತಗೊಂಡವ್ರಿಗೆ ಅಂಜಿಕೆ ಇರ್ತೈತಿ. ನಾವೇ ತಗೊಂಡಿಲ್ಲ, ನಮಗೆ ಯಾಕೆ ಅಂಜಿಕ್ ಬರ್ಬೇಕು? ಈ ಚಿಗೋನು ಹೇಳ್ತಾಳ ಹುಡುಕ್ಯಾಡುವತ್ತ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ನೋಡು, ಎಲ್ಲಾ ಆಟೆ ಎದ್ರಿ ತೆಗೆದ್ ನೋಡು, ಎಲ್ಲಾ ನೋಡು.
ಎಲ್ಲಿ ಚಿಗವ, ಇಲ್ಲೇನು ಇಲ್ಲ. ಹ್ಮ್ ಎಲ್ಲಿ ಇಲ್ಲಿ ಏನ ಕಂಡಂಗ ಆಗತ್ತದ ಕೇಸರಿ ಬಣ್ಣದ. ತಡಿ ಬಗ್ಗೆ ನೋಡೋಣ. ಸೀರೆ ಐತಿ ಇಲ್ಲಿ. ಚಿಗವ ಯಾಕೆ ಹಿಂಗ್ ಮಾತಾಡಿಲ್ಲ? ಇಲ್ಲಿ ನೋಡ್ರಿ, ಇಲ್ಲಿ ಇದೇ ಇಲ್ಲಿ ನೀವು ಹೇಳತ್ತಿದ್ದ ಸೀರೆ ಕೇಸರಿ ಬಣ್ಣದ್ದು. ಸೀರೆ ಸಿಕ್ತಾ ತಂಗಿ ಕೇಸರಿ ಬಣ್ಣದ? ಅದ ನಿಮ್ ಚಿಗಂದಿರ್ಬೇಕು ನೋಡ. ನಿಮ್ ಚಿಗವ ಯಾಕೆ ತೋತಾ ತಂಗಿ? ಹ್ಞೂ ಬೇ, ನೀನೇ ನೋಡಿ ನೀ ಅಂತ ಹೇಳ್ತಿಲ್ಲ, ನೋಡಿಲ್ಲಿ.
ಸರಿಲಿ ನೋಡ್ತೀನಿ ನಾನು. ನಾನು ಸೀರೆ ತರಕ್ ನಾನು ಹೋಗಿದ್ದೆ. ಹೌದು, ಇದ ಸೀರೆ ನೂರಕ್ ನೂರು ಸತ್ಯ ಇದ ಸೀರೆ. ಯಾಕಂದ್ರೆ ನಾನು ಶಿಲ್ಪಕ್ಕ ಸಂತ ಅತ್ತಿಯರ್ ಕೂಡೆ ಹೋಗಿ ತಗೊಂಬಂದೇವ್. ಇದ ಸೀರೆ ನೋಡ್ರಿ ಅತ್ತಿರಿ, ಇದೇ ಸೀರೆ ಇಲ್ರಿ ನೋಡಿ. ನೀವೊಂದ್ ಸರ್ತಿ ನೋಡ್ಬಿಡ್ರಿ, ತಂದಾಗ ನಿಮಗ್ ತೋರ್ಸಿ ಬಿಟ್ಟೈತಿ ಯಾರ್ಯಾರ್ದು ಏನೇನ್ ಯಾವ್ಯಾವ ಸೀರೆ ಅನ್ನೋದು ತೋರ್ಸಿ ಬಿಟ್ಟೈತಿ ನೋಡ್ರಿ ಇದೊಂದ್ ಸರಿ.
ಹೌದಾ, ಇದ ಸೀರೆ ಆಕಿ ಏನಾರ ನೆನಪ್ ಹಾರಿ ಏನ್ರ ಇಟ್ಕೊಂಡಾಳ, ಏನ್ ಮಾಡ್ಯಾಳನವ? ಅಕ್ಕಿ ಕೊಡಿಸಿ ಅಕ್ಕಿನೇ ಯಾಕೆ ಇದು ಮಾಡ್ತಾಳ?
ಅಲ್ರಿ, ಈಗ ನಿಮ್ ತಂಗಿ ತಂದು ಈಗ ಏನ ನೆನಪ ಇಟ್ಕೊಂಡಿರ್ಬೇಕು ಅಂತ ಅಂತೀರಲ್ಲ, ನಮಗ ಹೆಂಗ್ ಬೇಕಾದಂಗ ಬಾಯಿಗ್ ಬಂದಂಗ ಈಗ ಇನ್ನ ಹೆಂಗ್ ಬೇಕಾದಂಗ ಬೈದ್ರ ಐತ ಅವ್ರ ಮನ್ಯಾಗ ಕಂಡಿಲ್ಲ ಮಾಡಿಲ್ಲ ಹಂಗ ಹಿಂಗ ಒಂದ್ ಮಾತಾಡಿದ್ರ ಎರಡ್ ಮಾತಾಡಿದ್ರ ಈಗ ಮಾತಾಡಿರತ್ತೀರಿ ನೋಡುನು, ಮಾತಾಡ್ರಿ ನೀವು. ಹಾ ಈಗ ಸುಮ್ ಕೂತಿರಲ್ಲ ಯಾಕ? ನಿಮ್ ತಂಗಿ ತಗೊಳ ತಗೊಂಡಾರ ಅನ್ನೋಟ್ಲೆ ಅಯ್ಯ ನೆನಪಾರಿ ಹಂಗ ಹಿಂಗ್ ಇಟ್ಕೊಂಡ ಅಂತ ಅನ್ನೋದನ ಯಾಕ ಕರೆನೆ ಇದು ನಾನಂತರೂ ತಗೊಂಡ್ಬಂದು ನನ್ನ ಕೊನೆಗೆ ಇಟ್ಟಿಲ್ಲ. ಅಲ್ಲ ನೀನೇ ಯೋಚನೆ ಮಾಡ ಅರ್ತಿ, ನೀನೇ ಯೋಚನೆ ಮಾಡುವ. ಅಲ್ಲ ನಾನೇ ನಿನಗ್ ಸೀರೆ ಕೊಡಿಸಿ ನಾನೇ ಅದನ್ನ ಯಾಕ ಮತ್ ತಗೊಂಡ್ ಇಟ್ಕೋತೀನಿ? ಹಾ ಹೇಳ.
ಏ ಹೌದಾ, ಆಕಿನೇ ಕೊಡಿಸಿ ಆಕಿನೇ ಯಾಕ ಮತ್ ತಗೊಂಡು ತನ್ನ ಕೊನೆಗೆ ಇಟ್ಕೋತಾಳ? ಹಾ
ಅಯ್ಯ ಯಾರಿಗ್ ಗೊತ್ತ್ರಿ, ರೊಕ್ಕ ಹೋದನು ಸಂಕಟಕ್ಕ ಒಬ್ಬೊಬ್ರು ಸೀರೆ ಏನ್ರ ತಗೊಂಡ್ ತಗೊಂಡ್ ಇಟ್ಕೋತಿದ್ರೇನ್ ಯಾರಿಗ್ ಗೊತ್ತ? ಹೆಂಗೂ ನನ್ ಕೊನೆಗಿತ್ತು, ಈಕಿ ಮ್ಯಾಲ್ ಬರ್ತಿತ್ತಾಳ ತಂದು ಹಿಂಗ್ ಪ್ಲಾನ್ ಮಾಡಿದ್ರೇನ್ ಯಾರಿಗ್ ಗೊತ್ತಿವ್ರು? ತಾವೇ ತಗೊಂಡು ಆ ಈಕಿ ತಾ ತಗೊಂಡ ತನ್ನಂಗ ಹಿಂಗ್ ಪ್ಲಾನ್ ಮಾಡಿದ್ರೇನ್ ಯಾರಿಗ್ ಗೊತ್ತ?
ಹೌದ್ರಿ ಅತ್ತಿರಿ, ಇದ್ರು ಇರ್ಬೋದ್ರಿ. ಅಲ್ರಿ ನಾನು ಯಾರು ತಗೊಂಡಾರ ಬಿಟ್ಟಾರ ಸಾಕ್ಷಿ ಸಿಗ್ಲಾರನೆ ಬಾಯಿಗ್ ಬಂದಂಗ ಮಾತಾಡಿದ್ರಿ ಸಣ್ಣ ಅತ್ತಿಯರ್. ಹಾ ನಮಗೇನ ಏನ್ ಅನ್ಸ್ಕೋತೇವ್ ಅನ್ನೋದ್ರ ಹೆಂಗ್ ಬೇಕಾದಂಗ ಅನ್ನೋದಿರ್ತೈತೇನ್ರಿ? ನಮಗೂ ಬಾಯಿ ಐತಿ, ನಾವು ಈಗ ಬೇಕಾದಂಗ ಒದರಾಡ್ತೀವಿ. ಹಾ ಈಗ ಒಂದ್ ಸರ್ತಿ ಅಂದಾರ ಇನ್ನೊಂದ್ ಸರ್ತಿ ಅಂದ್ರ ನಾವ್ ಅನ್ಸ್ಕೊಳ್ಳೋದಿಲ್ರಿ. ಈಗ ಹೇಳಿನ್ ನಾನ್.
ಹ್ಮ್ ಬಾಯ್ ಐತವಾ, ಬಾಯ್ ಐತಿ, ಒದ್ರಾಡ್ತಾರ. ಆ ನಾವು ಬಾಯಿ ಮುಚ್ಕೊಂಡ್ ಸುಮ್ ಕುಂದಿರ್ಬೇಕು. ಈಗ ನಮಗೂ ಟೈಮ್ ಸಿಕ್ಕೈತಲ್ಲ, ನಾನು ಒದ್ರಾಡ್ತೀನಿ ಹೆಂಗ್ ಬೇಕಾದಂಗ. ನನಗ್ ಹೆಂಗಂದ್ರಿ ನೀವು ನಿಮ್ ತವ್ರ ಮನ್ಯಾಗ ಅದು ಇಲ್ಲ ನೀನೇ ತಗೊಂಡಿರ್ಬೇಕು ಆಸೆ ಮಾಡಿ ಹಂಗ ಹಿಂಗ ನನಗ್ ಇಬ್ರಿಗೆ ಬೈದ್ರಿ ನೀವು. ಯಾಕ ನಿಮ್ ತವ್ರ ಮನ್ಯಾಗ ಏನ ನೀವು ಕಾಣ್ಲಾರ ಬಂದಿರನ? ಹಾ ನಿಮ್ ತವ್ರ ಮನೆಗೆ ಏನ ಏನು ಇದ್ದಿದ್ದಿಲ್ಲ, ಏನ್ ಇಲ್ಲಿ ಬಂದ್ ಎಲ್ಲಾ ಇಟ್ಟು ಹಂಗ ಹಿಂಗ ಮಾಡಕತ್ತೀರ ನೀವು? ಏ ಬಾಯಿ ಮುಚ್ಚು, ನನ್ ತವ್ರ ಮನ್ಯಾಗ ಯಾಕೆ ಇರುದಿಲ್ಲ? ನಾವು ಎಲ್ಲಾ ಕಂಡೆ ಬಂದೇವಿ, ತುಬ್ದಾಗ ಕೈ ತೊಳೆದ್ ಬಂದೇವ್ ನಾವು, ಇಲ್ಲಿ ಮಾತಾಡಕ್ ಬಂದ ಇಲ್ಲಿ. ಹಾ ನೋಡ್ರಿ ನೋಡ್ರಿ, ಈಗ ನಿಮ್ಮ ತವ್ರ ಮನಿಗೆ ಅಂದ್ರೆ ಎಷ್ಟು ತಳಗಿನಿಂದ ಮ್ಯಾಲಿನ ತನ ಉರಿತೈತಿ. ಹಂಗೇನ್ ಯಾರು ಕಾಣ್ಲಾರೆ ನೋಡ್ಲಾರೆ ಬಂದಿರ್ತಾರನ? ಏನ್ ನಿಮ್ ಮನೆಗೆ ಬಂದ್ ಎಲ್ಲಾ ಕಂಡೆವನ್ನಾಗ ಮಾಡ್ತಿರಲ್ಲ. ಎಲ್ಲರೂ ಒಬ್ರು ಇರ್ಬೋದು, ಇಬ್ರು ಇಬ್ರು ಎಂತ ಬಡತನ ಐತಂದ್ರ ಯಾರ ಮನೆಗೂ ಏನು ಕಡಿಮೆ ಇರುದಿಲ್ಲ. ಇದನ್ನ ಹೇಳಕ್ ಬಂದಾರ ನನ್ನ ಮುಂದ್. ಆಕಿ ಶಿಲ್ಪಕ್ಕ ಸುಮ್ ಕುಂದಿರ್ಬೋದು, ನಾ ಸುಮ್ ಕುಂದಿರುದಿಲ್ಲ ಅನ್ಸ್ಕೊಂಡು ಮಾಡ್ಲಾರ್ದ ನಾಯಕ್ ಮಾಡಿನತ್ ನಾ ಒಪ್ಕೊಳಕ್ ಹೋಲಿ, ತಾವ್ ಮಾಡಿ ನನ್ ಮೇಲೆ ಹಾಕಕ್ ಬಂದಾರಿ. ತಗೋರಿ ಸೀರಿ, ಇಲ್ಲೇ ಸಾಕ್ಷಿ ಸಮೇತನ ಸಿಕ್ಕೇತಿ, ನನ್ ಮೇಲೆ ನೀವ್ ಯಾರು ಬರಕ್ ಹೋಗ್ಬೇಡ್ರಿ. ನಾನು ಅವತ್ತ ಕೊಡ್ಬೇಕಾಗಿತ್ರಿ ಸೀರೆ, ಅದನ್ನ ನೆನಪ್ ಹಾರಿ ನನ್ ಕಡೆನೇ ಇಟ್ಕೊಂಡಿದ್ದೆ, ಅದು ತಪ್ಪೇ ಆಗೇತಿ. ಆದ್ರ ಆ ತಪ್ಪಿಗೆ ಇಷ್ಟು ದೊಡ್ಡ ಇಷ್ಟೆಲ್ಲಾ ಮಾತ್ ಕೇಳ್ಬೇಕಾಗಿ ಬರ್ತೈತೆ ಅನ್ನೋದು ನನಗ್ ಗೊತ್ತಾಗ್ಲಿಲ್ಲ.
ಇಲ್ಲ ಬಾರ್ದೆಲ್ಲ ನಾವ್ ಅನ್ಸ್ಕೋಬೇಕು ಯಾರ್ಯಾರ ಕಡೆಯಿಂದ ರೀ. ಸುಶೀಲಾ ನೀನು ಹಿಂಗ್ಯಾಕ್ ಮಾಡಕ್ ಹೋದೆ? ಆ ಅವ್ರಿಗೆ ಈಗ ಸಿಕ್ತೊಂದ್ ಮಾತ ಈಗ ಅನ್ನಕ್ ಚಾಲು ಚಾಲು ಆಯ್ತ್ ನೋಡ್ ಅವ್ರಿಗೆ. ಆ ನೀನು ಹಿಂಗ್ ಮಾಡ್ಬಾರ್ದಾಗಿತ್ತು ಕರೆ.
ಯವ್ವ ಯಕ್ಕ, ನೀನು ನನ್ ಮೇಲೆ ಬರಾಕತ್ತೇನ? ನಿನ್ ಸಸ್ದ್ಯಾರು ಎರಡು ಚಾರ್ಸ್ ಬೀಸ್ ಅದಾವು, ಅವ್ ಏನೇನಾರು ಹೇಳ್ಕೊಟ್ಟವ್ ಏನ ಅಂದ್ ಹೋದು ತಲ್ಯಾಗ ತುಂಬಿಟ್ಟು ಹೋದ್ರ ನಿನಗ ಅದನ್ನ ಹಿಡ್ಕೊಂಡ್ ಕೂತೇನ ಈಗ? ಆ ಕರೆ ಹೇಳ್ತೀನಿ, ನಾ ಕೊಡಿಸಿ ನಾ ಯಾಕ್ ತಗೊಳಕ್ ಹೋಲೆ? ಅವ್ರೇ ಏನೋ ಇಬ್ರು ಮಾಡಿ ನನ್ ಕೊನೆಗ್ ತಂದಿಟ್ಟು ನನ್ ಮೇಲೆ ಹಾಕ್ಬೇಕಂತಂಗ್ ಮಾಡತ್ತಾರ. ಮೊದ್ಲ ಸಿಟ್ಟಿತ್ತ ನನ್ ಮೇಲೆ ಅವ್ರಿಗೆ. ಆ ಅದನ್ನ ಇದನ್ನ ಕೆಲಸ ಹೇಳ್ತಿದ್ನಲ್ಲ, ಕುಂದ್ರಿಸ್ ಕೊಡ್ತಿದ್ದಿಲ್ಲಲ್ಲ, ಅದಕ್ಕ ಸಿಟ್ಟಿಟ್ಕೊಂಡು ನನ್ ಮೇಲೆ ಹಾಕ್ಯಾರ ಅವ್ರು. ನೀನು ಹಂಗ ಮಾತಾಡಕತ್ತಿಯಲ್ಲ ಆರ್ತಿ, ನೀನು ನಂಬ್ತೇನವ ಇದನ್ನ?
ಯಾವ್ದ್ ನಂಬುದು ಯಾವ್ದ್ ಬಿಡುದು ನನಗೂ ಒಟ್ಟ ಗೊತ್ತಾಗಲ್ಲ ಹೆಚ್ಚಿಗ. ಆದ್ರ ನೀನೇ ಯಾಕೆ ಹಿಂಗ್ ಮಾಡ್ತಿ ಅನ್ನೋದು ಒಂದ್ ಮನಸ್ನ್ಯಾಗ ಐತಿ. ನೀನೇ ಕುಡಿಸ್ ನೀನೇ ಯಾಕೆ ತಗೋತಿ?
ಯಾಕ ಏನ್ ಅವ್ರ ಹಂಗ್ ಮಾಡ್ಯಾರ ಏನ ನನಗ್ರಿ ಒಟ್ಟ ತಿಳಿಯಲಿಗತ್ವಾ.
ಅಲ್ಲ ಅಕ್ಕ, ಆ ಈಗ ನಾನೇ ಸೀರೆ ತಗೊಂಡಿದ್ದ ತಿಳ್ಕೊಯ್ಕಿನ ಆರ್ತಿ, ಆಕಿನ ಒಬ್ಬಕಿಂದ ಯಾಕೆ ತಗೋತಿದ್ದೆ? ನಿಮ್ಮೆಲ್ಲರದು ತಗೋತಿದ್ದೆ ಇಲ್ಲ? ಹಾ ಅಟ್ಟ ನನ್ನ ರೊಕ್ಕ ಹೋಗ್ಯಾವ ಹೋಗ್ಯಾವ ಅಂದ್ರೆ ತಗೋತಿದ್ದೆ ಇಲ್ಲ? ನಾ ಹೇಳು, ಈಗ ನೀನೇ ಯೋಚನೆ ಮಾಡು ಒಂದ್ ಈಟ್.
ಹೌದ್ ಬಿಡುವ, ಹೌದು, ಅದೇನ ನೀ ತಗೊಂಡಿಲ್ಲ ಅನಸ್ತೈತಿ. ಈಗ ಸಾಕ್ಷಿ ಒಂದಿಲ್ಲಲ್ಲ, ಎರಡು ಶಟ್ಕೊಂಡ್ ಹೋದು ನೋಡಿ ಸಿಟ್ಟು ಮಾಡ್ಕೊಂಡು ಈಗ ಅನ್ನಕ್ ಚಾಲ ಆಯ್ತ ಅವ್ರಿಗೆ. ಮತ್ತೇನೈತಿ, ನೀ ಅವ್ರಿಗೆ ಬಾಯಿಗೆ ಬಂದಂಗ ಅಂದೆ ಆಗಳೆ, ಮತ್ತೀಗ ಅನ್ನತ್ತಾರ ಅವ್ರು, ಅವ್ರದ್ದು ಟೈಮ್ ಐತಿ ಅಂತಾರ.
ಈಗ ಅವ್ರಿಬ್ರದ್ದು ಬೇಡ ನನಗ, ನೀವಿಬ್ರು ನಾ ನಾ ಕಳು ಮಾಡಿ ಇಟ್ಕೊಂಡಿನ ನಂಬ್ತೀರ ಏನ ಹೇಳ್ರಿ. ನೀವೇನ್ರ ನಂಬುದಾಯ್ತಂದ್ರ ನಾ ಇವ ಈ ಸದ್ದ ಈ ಸದ್ದ ಮನಿ ಬಿಟ್ಟು ಹೋಗ್ತೀನಿ ನಾನು. ಯಾಕ ಇಷ್ಟೆಲ್ಲ ಅಪವಾದ ಹೊಡ್ಸೊಂದು ನಾ ಯಾಕೆ ನಿಮ್ ಮನ್ಯಾಗ ಇರಕ್ ಹೋಲೆವ? ಏನ ಅಕ್ಕನ ಮನಿ ಬಾಳ ವರ್ಷದಿಂದ ಆಯ್ತು ಬಂದಿದ್ದಿಲ್ಲ, ನಮ್ಮ ಅಕ್ಕ ಹೆಂಗಿರ್ತಾಳ ಏನು ಅತ್ ನಾನು ನೋಡಕ್ ಬಂದೆ. ಹಾ ಇಂಥ ಸ್ವಸ್ತ್ಯಾರ ನಡ್ಬರ್ಕ್ ನೀ ಇದ್ರ ಮುಗೀತು, ನಿನ್ ತಲಿ ಬೋಸಿ ಸುಣ್ಣ ಹಚ್ಚಿ ಇಟ್ಟು ಬಿಡ್ತಾರ ಅವ್ರು.
ಇಲ್ವಾ, ನಾನ್ ನಂಬುದಿಲ್ಲ. ಹ್ಮ್.
ಇಲ್ಲ ಬಾರ್ದೆಲ್ಲ ಜಗಳ ಹಚ್ಚಿಟ್ಟು ಹೋಗಾಕ್ ಬಂದಾಳಿ. ಅಟ್ಟು ರೊಕ್ಕ ಎಲ್ಲಾ ಹಂಪರ್ದೇವಲ್ಲ ಅದು ಕಟ್ಟಿಸಿಟ್ಟ. ಅಲ್ಲ, ನನ್ನ ಕೊನೆಗೆ ಹೆಂಗ ಬತ್ತಿದು ಸೀರೆ? ನಾನೇ ತೆಗೆದು ಈಕಿನ ರೂಮ್ದಾಗ ಇಟ್ಟಿದ್ದೆ, ಯಾರು ತನುಜನ್ ರೂಮ್ದಾಗ ಹೋಗಿ ನಾನೇ ಪತ್ ಅದನ್ ಬಿಡು ಪತ್ಲಾ ಬದಲಾಯಿಸಿದ್ ನಾನೇ ಚಲೋ ಸೀರೆ ತೆಗೆದು ಪತ್ಲಾ ಬದಲಾಯಿಸಿ ಪತ್ಲಾ ಇಟ್ಟು ಅದನ್ನ ರೇಷ್ಮೆ ಸೀರೆ ಕೇಸರಿ ಕಲರ್ ಬಣ್ಣದ ಸೀರೆ ನಾ ತನುಜನ್ ಕೊನೆಗೆ ಹೋಗಿ ಇಟ್ಟಿದ್ದೆ. ಅದೇ ಹಂಗ ನನ್ನ ಕೊನೆಗೆ ಬತ್ತು? ಲೆಕ್ಕ ಹರಿತಿ ಈಗ. ಈಕಿನೇ ಯಾವಕ್ ನಾ ನೋಡ್ಯಾಳ, ನೋಡಿ ನನಗ್ ಗೊತ್ತಿಲ್ಲಾರ್ದಂಗ ನನ್ನ ಕೊನೆಗೆ ತಂದಿಟ್ಟು ನನ್ನ ಸಿಗಿ ಬೀಳ್ಸ್ಯಾರ ಇವ್ರು. ಹಗರ್ ಇಲ್ಲಿ ಇವ್ರು ಬೆಂಗ್ಯಾರು. ಮಾಡ್ತೀನಿ ಮಾಡ್ತೀನಿ, ಎರಡ್ ದಿನ ಮಾಡ್ತೀರಿ ನೀವು? ಮಾಡ್ತೀನಿ ಮಾಡ್ತೀನಿ, ತನುಜಿಗ್ ಮಾಡ್ತೀನಿ ಮೊದಲ. ನನಗೆ ಎಲ್ಲಾರ ಮುಂದೆ ನಮ್ಮ ಅಕ್ಕನ ಮುಂದೆ ಅಕ್ಕನ ಮಗಳ ಮುಂದೆ ಹಸೆ ಮಾಡಿಟ್ಟೆಲ್ಲ ನೀ, ನನಗೂ ಬರ್ತೈತೆ ಟೈಮ್, ಮಾಡ್ತೀನಿ. ನೀವೆಲ್ಲ ಹೆಂಗ್ರ ಮಾಡಿ ಕ್ಯಾಂಪ್ ಕರ್ಕೊಂಡ್ ಹೋಗ್ಲತ್ತ ಮಾಡಿರಿ, ಅಷ್ಟು ಸುಲಭವಾಗಿ ನಾ ಹೋಗುದೇ ಇಲ್ಲ. ನನಗಿಟ್ಟ ಆಸೆ ಆಗಿತ್ತಲ್ಲ, ನಾನು ಒಂದ್ ಏನಾರೇ ನಿನ್ನ ಸಿಗಾಕ್ಷ ಸಿಗಿ ಹೋಗಕ್ಕೆ ನಾನು. ಇವ್ರಿಬ್ರು ಏನ್ ಅನ್ಕೊಂಡ್ರೆ ಏನ, ಆ ನನ್ ಮುಂದರೆ ಏನಿಲ್ಲ ತಂದ್ ಹೋದ್ಲ ಅಕ್ಕ, ಯಾರಿಗ್ ಗೊತ್ತ ಮನಸ್ಸಿನಾಗ ಏನೇನ್ ನೋಡ್ತಿರ್ತೈತಿ. ಇವ್ರು ಅಂತದ್ ಮಾಡಿಟ್ಟೆ ಹೋಗ್ಯಾರ, ನನಗ್ ಗೊತ್ತಾಗ್ಲಿಲ್ಲಲ್ಲ ಇದು. ಇರ್ಲಿ ಇರ್ಲಿ, ನನ್ನ ಟೈಮ್ ಖರಾಬ್ ಆಗೈತಿ, ಇರ್ಲಿ, ನನಗೂ ಒಂದು ಟೈಮ್ ಬರ್ತೈತಿ.